ಬ್ರೂಸ್ ಲೀ ಎಂದರೆ ಮೊದಲು ನೆನಪಾಗುವುದು ಅವರ ಕುಂಗ್ ಫು. ಹೆಚ್ಚಿನವರಿಗೆ ಕುಂಗ್ ಫು ಮತ್ತು ಕರಾಟೆಯ ವ್ಯತ್ಯಾಸ ಗೊತ್ತಿಲ್ಲ. ಬ್ರೂಸ್ ಲೀ ಅವರು ಕುಂಗ್ ಫು ಶೈಲಿಯಲ್ಲಿ ಕೊಡುವ ಒದೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಒಂದು ಕಾಲದಲ್ಲಿ ಇವರ ಕುಂಗ್ ಫು ಶೈಲಿಯ ಹೋರಾಟವನ್ನು ನೋಡಲು ಎಲ್ಲರೂ ಖುಷಿ ಪಡುತ್ತಿದ್ದರು. ಅದಕ್ಕಾಗಿಯೇ ಅದೆಷ್ಟೋ ಜನರು ಯೂಟ್ಯೂಬ್ನಲ್ಲಿ ಇದನ್ನೇ ಹೆಚ್ಚು ವೀಕ್ಷಿಸುತ್ತಿದ್ದರು. ಇವರು ಚಿತ್ರೀಕರಣದಲ್ಲಿ ತೋರಿಸುತ್ತಿದ್ದ ಆ ಕಲೆ ಎಲ್ಲರನ್ನೂ ಮಂತ್ರ ಮುಗ್ಧಗೊಳಿಸುತ್ತಿತ್ತು. ಕೆಲವು ಆಯ್ದ ಚಿತ್ರಗಳಲ್ಲಿ ಅವರ ಸಾಧನೆ ಹಾಗೂ ಕುಂಗ್ ಫು ತೋರಿಸಿಕೊಟ್ಟ ಶೈಲಿ ಶ್ಲಾಘನೀಯ. ಹೆಚ್ಚಿನವರಿಗೆ ಬ್ರೂಸ್ ಲೀ ಅವರ ನಿಜವಾದ ಹೆಸರು ಲೀ ಜುಂಟ್ಫಾನ್ ಎನ್ನುವುದು ಗೊತ್ತಿಲ್ಲ. ಇವರು ಕುಂಗ್ ಫು ಪರಿಣಿತಿಯೊಂದಿಗೆ ಪ್ರತಿಭಾವಂತ ಕವಿಯೂ ಆಗಿದ್ದರು. ಎಲ್ಲವೂ ಸುಂದರವಾಗಿ ನಡೆದುಕೊಂಡು ಹೋಗುತ್ತಿದೆ ಎನ್ನುವಾಗಲೇ ವಿಶ್ವದ ಅತ್ಯುತ್ತಮ ಹೋರಾಟಗಾರ ಅಥವಾ ಕುಸ್ತಿಪಟು ಎನಿಸಿಕೊಂಡ ಬ್ರೂಸ್ ಲೀ ತನ್ನ 32ನೇ ವಯಸ್ಸಿನಲ್ಲಿ ನಿಧನರಾದರು. ಕೆಲವು ವದಂತಿಯ ಪ್ರಕಾರ ಬ್ರೂಸ್ ಲೀ ಚೈನಾದ ಸೀಕ್ರೆಟ್ ಸಂಸ್ಥೆ ಎನಿಸಿಕೊಂಡ ಟ್ರೈಟ್ ಅವರಿಂದ ಕೊಲೆಗೈಯಲಾಗಿದೆ ಎಂದು ಹೇಳಲಾಗುತ್ತಿತ್ತು. ಆದರೆ ಅವರ ಸಾವಿಗೆ ನಿಜವಾದ ಕಾರಣ ಸೆರೆಬ್ರಲ್ ಎಡಿಮಾ ಎನ್ನುವ ಆರೋಗ್ಯ ಸಮಸ್ಯೆ. ಈ ಆರೋಗ್ಯ ಸಮಸ್ಯೆಗೆ ಒಳಗಾದವರಿಗೆ ಮಿದುಳಿನಲ್ಲಿ ಊತ ಮತ್ತು ಉಸಿರಾಟದಲ್ಲಿ ತೊಂದರೆ ಹಾಗೂ ಹಠಾತ್ ಅಸಾಮಾನ್ಯ ನಡವಳಿಕೆಗಳು ಕಾಣಿಸಿಕೊಳ್ಳುತ್ತವೆ. ಇದು ಅವರ ಚಿತ್ರೀಕರಣದ ಸಂದರ್ಭದಲ್ಲೂ ನಡೆದಿತ್ತು ಎಂದು ಹೇಳಲಾಗುತ್ತದೆ. ಅವರ ಮರಣದ ದಿನ ಗೇಮ್ ಆಫ್ ಡೆತ್ ಹೊಸ ಚಿತ್ರದ ಚಿತ್ರೀಕರಣದ ಕುರಿತು ಹಾಂಗ್ ಕಾಂಗ್ ಚಲನಚಿತ್ರದ ನಿರ್ಮಾಪಕರಾದ ರೇಮಂಡ್ ಚೂ ಎನ್ನುವವರನ್ನು ಭೇಟಿಯಾಗಿದ್ದರು. ಸಂಜೆ ಸುಮಾರು 4 ಗಂಟೆಗೆ ಸಭೆ ಸೇರಿದ್ದರು. ನಂತರ ಸಂಜೆಯಾಗುತ್ತಿದ್ದಂತೆ ಬ್ರೂಸ್ ಲೀ ಅವರಿಗೆ ತೀವ್ರವಾದ ತಲೆನೋವು ಉಂಟಾಯಿತು. ಆಗ ಅವರ ಸ್ನೇಹಿತ ಮತ್ತು ನಟಿ ಬೆಟ್ಟಿ ಟಿಂಗ್ಪಿ ಅವರು ಆಸ್ಪ್ರಿನ್ ಮೆಪ್ರೋಬಾಮೆಟ್ ಮಾತ್ರೆ ತೆಗೆದುಕೊಳ್ಳಲು ಸಲಹೆ ನೀಡಿದರು ಎನ್ನಲಾಗುತ್ತದೆ. ಅದೇ ದಿನ ಸಾಯಂಕಾಲ ಚಲನಚಿತ್ರ ತಯಾರಿಸುವ ಉದ್ದೇಶಕ್ಕೆ ನಟ ಜಾರ್ಜ್ ಲೆಜೆಂಡ್ ಜೇಮ್ಸ್ ಬಾಂಡ್ ಖ್ಯಾತಿಯ ಅವರೊಂದಿಗೆ ಬ್ರೂಸ್ ಲೀ ಊಟ ಮಾಡಬೇಕಿತ್ತು. ಅವರ ಅನಾರೋಗ್ಯದ ಕಾರಣ ಊಟ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ರಾಣಿ ಎಲಿಜಬೆತ್ ಆಸ್ಪತ್ರೆಗೆ ಸೇರಿಸಲಾಯಿತು. ನಂತರ ಅಲ್ಲಿಯೇ ಕೊನೆ ಉಸಿರೆಳೆದರು ಎಂದು ಘೋಷಿಸಲಾಯಿತು. ಅವರ ಪೋಸ್ಟ್ ಮಾರ್ಟಮ್ ವರದಿಯ ಪ್ರಕಾರ ಆಸ್ಪ್ರಿನ್ ಮತ್ತು ಮೆಪ್ರೊಬಾಮೆಟ್ ಮಾತ್ರೆಯ ಅಲರ್ಜಿ ಹೊಂದಿದ್ದರು. ಅವರ ಮೆದುಳು ಸುಮಾರು 13% ದೊಡ್ಡ ಗಾತ್ರವನ್ನು ಪಡೆದುಕೊಂಡಿತ್ತು ಎನ್ನಲಾಯಿತು. ನಂತರ ಲೀ ಅವರ ಶವವನ್ನು ಸೀಟಲ್ಗೆ ತರಲಾಯಿತು. ಅಲ್ಲಿಯೇ ಅವರ ಅಂತಿಮ ಸಮಾಧಿ ಮಾಡಲಾಯಿತು. ಅವರನ್ನು ಬಹು ಬೇಗ ಕಳೆದುಕೊಂಡಿರುವುದು ಬೇಸರದ ಸಂಗತಿ. ಬ್ರೂಸ್ ಲೀ ಎಂದರೆ ಮೊದಲು ಸಾವನ್ನು ಗೆಲ್ಲುವ ಶಕ್ತಿ ಯಾರಿಗೂ ಇಲ್ಲ ಎಂದು ಹೇಳುವುದು ಸುಳ್ಳಲ್ಲ ಎಂಬುದು ಹಲವಾರು ಘಟನೆಗಳನ್ನು ನೋಡುವಾಗ ಪದೇ ಪದೇ ನೆನಪಾಗುತ್ತಲೇ ಇರುತ್ತದೆ. ನಮ್ಮ ಬಳಿ ಏನೇ ಇರಲಿ ಸಾವು ಬಂದಾಗ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದಕ್ಕೆ michael jackson ಜೀವನವೇ ಬಹುದೊಡ್ಡ ಉದಾಹರಣೆ. michael jackson 150 ವರ್ಷ ಬದುಕಬೇಕೆಂದು ಬಯಸಿದ್ದರು. ಅದಕ್ಕೆ ಬೇಕಾದ ಸಕಲ ಸಿದ್ಧತೆ ಮಾಡಿಕೊಂಡಿದ್ದರು. ಅವರು ತಾನು 150 ವರ್ಷ ಬದುಕಬೇಕೆಂದು ಏನೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದರು ಗೊತ್ತಾ?
ಮೈಕಲ್ ಜಾಕ್ಸನ್ನ ಪ್ರತಿನಿತ್ಯ ಚೆಕಪ್ಗೆ 12 ದಿನ ಡಾಕ್ಟರ್ ಇದ್ದರು. ಪ್ರತಿ ಅವರು ಮೈಕಲ್ ಜಾಕ್ಸನ್ ತಪಾಸಣೆ ಮಾಡುತ್ತಿದ್ದರು. ಶರೀರದ ಒಂದೊಂದು ಭಾಗದ ಆರೋಗ್ಯ ತಪಾಸಣೆಗೆ ಅಂತಲೇ ಒಂದೊಂದು ಎಕ್ಸ್ಪರ್ಟ್ ಡಾಕ್ಟರ್ನ್ನು ನೇಮಿಸಿಕೊಂಡಿದ್ದರು. ಇನ್ನು ಮೈಕಲ್ ಜಾಕ್ಸನ್ ನಮ್ಮ ರೀತಿ ಆಹಾರ ಸೇವಿಸುತ್ತಿರಲಿಲ್ಲ. ಅವರ ಆಹಾರ ಸೇವನೆಗೆ ಮುನ್ನ ಲ್ಯಾಬೋರೇಟರಿಯಲ್ಲಿ ಇಟ್ಟು ಸಂಪೂರ್ಣ ಪರೀಕ್ಷೆ ಮಾಡಿ ತಿನ್ನುತ್ತಿದ್ದರು. ಯಾವ ಆಹಾರ ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು, ಅದರಲ್ಲಿ ಪೋಷಕಾಂಶಗಳು ಎಷ್ಟಿರಬೇಕು, ಎಲ್ಲವೂ ನಿರ್ದಿಷ್ಟ ಪ್ರಮಾಣದಲ್ಲಿಯೇ ಅದರಲ್ಲಿರಬೇಕಾಗಿತ್ತು. ಇಷ್ಟು ಮಾತ್ರವಲ್ಲಿ ಮತ್ತೆ 15 ಜನರು ಮೈಕಲ್ ಜಾಕ್ಸನ್ ವ್ಯಾಯಾಮ ಹಾಗೂ ವರ್ಕೌಟ್ ಬಗ್ಗೆ ಗಮನಹರಿಸಲು ನೇಮಿಸಿಕೊಂಡಿದ್ದರು. ಮೈಕಲ್ ಜಾಕ್ಸನ್ನ ಆಕ್ಸಿಜನ್ ಲೆವೆಲ್ ಎಷ್ಟಿತ್ತು ಎಂಬುದನ್ನು ಪ್ರತಿನಿತ್ಯ ಪರೀಕ್ಷೆ ಮಾಡುತ್ತಿದ್ದರು. ಅಷ್ಟು ಮಾತ್ರವಲ್ಲ, ಎಲ್ಲಾದರೂ ದೇಹದ ಯಾವುದಾದರೂ ಅಂಗಕ್ಕೆ ಹಾನಿಯಾದರೆ ಅದನ್ನು ಬದಲಾಯಿಸಿ ಇಡಲು ಅಂಗಾಂಗ ದಾನಿಗಳನ್ನು ನೇಮಿಸಿಕೊಂಡಿದ್ದರು. ಇವರ ರಕ್ತಕ್ಕೆ ಗುಂಪಿಗೆ ಸೇರುವ ಸೂಕ್ತ ದಾನಿಗಳನ್ನೇ ಮೊದಲೇ ಬುಕ್ ಮಾಡಲಾಗಿತ್ತು. ಆ ದಾನಿಗಳ ಆರೋಗ್ಯಕ್ಕಾಗಿ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಷ್ಟೆಲ್ಲ ಮಾಡಿದ್ದು 150 ವರ್ಷ ಬದುಕಬೇಕೆಂಬ ಮಹಾದಾಸೆಯಿಂದ. ಎಲ್ಲವೂ ನನ್ನ ಬಳಿಯಿದೆ, ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆಯಾದರೆ ಚಿಕಿತ್ಸೆ ನೀಡಲು ತಜ್ಞ ತಂಡವೇ ನನ್ನ ಬಳಿಯಿದೆ, ದೇಹದ ಯಾವುದೇ ಅಂಗಾಂಗ ದಾನ ಪಡೆಯಲು ಸಕಲ ವ್ಯವಸ್ಥೆಯಿದೆ, ದಿನ ಆರೋಗ್ಯ ತಪಾಸಣೆ ಎಲ್ಲವೂ ಇರುವುದರಿಂದ ನನಗೇನೂ ಸಂಭವಿಸಲ್ಲ ಎಂಬ ಹುಂಬ ಆಸೆಯನ್ನು ಹೊತ್ತಿದ್ದರು ಮೈಕಲ್ ಜಾಕ್ಸನ್. ಇಷ್ಟೆಲ್ಲ ಮಾಡಿದರು ಮೈಕಲ್ ಜಾಕ್ಸನ್ 50 ವರ್ಷಕ್ಕೆ ಸಾವನ್ನಪ್ಪಿದರು. ಜೂನ್ 25, 2009ಕ್ಕೆ ಮೈಕಲ್ ಜಾಕ್ಸನ್ ಹೃದಯ ತನ್ನ ಕೆಲಸವನ್ನು ನಿಲ್ಲಿಸಿ ಬಿಟ್ಟಿತ್ತು. 12 ಟಾಪ್ ಡಾಕ್ಟರ್ಸ್ ಹೃದಯವನ್ನೇ ಬದಲಾಯಿಸಲು ದಾನಿ ಎಲ್ಲವೂ ಇದ್ದರೂ ಏನೂ ಮಾಡಲು ಸಾಧ್ಯವಾಗಿಲ್ಲ. ಮೈಕಲ್ ಜಾಕ್ಸನ್ ಬಾರದ ಲೋಕಕ್ಕೆ ಪ್ರಯಾಣ ಮಾಡಲೇಬೇಕಾಯಿತು. ಸಾವಿಗೆ ಸವಾಲು ಹಾಕಲು ಬಯಸಿದ್ದ ಮೈಕಲ್ ಜಾಕ್ಸನ್ ಸಾವಿನ ಮುಂದೆ ಮರು ಮಾತಿಲ್ಲದೆ ಶರಣಾಗಲೇಬೇಕಾಯಿತು. ಆದ್ದರಿಂದಲೇ ಹೇಳುವುದು, ಸಾವು ಬಂದರೆ ಪೆಟ್ಟಿಗೆಯಲ್ಲಿ ಇರಿಸಿ ಭದ್ರಪಡಿಸಿದರೂ ಸಾವು ಬಂದೇ ಬರುತ್ತದೆ. ಆದರೆ ಆಯುಸ್ಸು ಎಂಬುದು ಇದ್ದರೆ ಪರ್ವತದಿಂದ ಬಿದ್ದರೂ ಬದುಕಿಳಿಯುತ್ತಾರೆ. ನಾವು ಇರುವ ದಿನವನ್ನು ಉತ್ತಮವಾಗಿ ಬದುಕಲು ಪ್ರಯತ್ನಿಸಬೇಕು. ನಮ್ಮವರಿಗಾಗಿ ಸಮಯ ನೀಡಬೇಕು, ಒಳಿತನ್ನು ಮಾಡಬೇಕು, ಇಷ್ಟೇ ಜೀವನ. ಅನೇಕ ಬಾಲಿವುಡ್ ಸೆಲೆಬ್ರಿಟಿಗಳು ಸಾಮಾನ್ಯವಾಗಿ ಚಲನಚಿತ್ರಗಳೊಂದಿಗೆ ಯಶಸ್ಸನ್ನು ಪಡೆಯುತ್ತಾರೆ. ಅನೇಕ ಕಲಾವಿದರ ಬದುಕು ದುರಂತವಾಗಿದೆ. ಇದು ಬಾಲಿವುಡ್ನ ಪ್ರಸಿದ್ಧ ಖಳನಾಯಕನ ಕಥೆ. ಅವರೊಬ್ಬ ಉತ್ತಮ ನಟ ಮಾತ್ರವಲ್ಲ, ಅತ್ಯುತ್ತಮ ಡಾನ್ಸರ್ ಕೂಡ ಆಗಿದ್ದರು. 18 ವರ್ಷ ಬಡತನದಲ್ಲೇ ಜೀವನ ಸಾಗಿಸಿ ಕೊನೆಗೆ ನಿಗೂಢವಾಗಿ ಸಾವನ್ನಪ್ಪಿದ್ದರು. ನಾವು ಮಾತನಾಡುತ್ತಿರುವುದು ಬೇರೆ ಯಾರೂ ಅಲ್ಲ, ಅನೇಕ ಚಿತ್ರಗಳಲ್ಲಿ ನೆಗೆಟಿವ್ ಪಾತ್ರಗಳನ್ನು ನಿರ್ವಹಿಸಿ ಪ್ರಸಿದ್ಧ ನಟರಾಗಿದ್ದ mahesh anand ಅವರ ಬಗ್ಗೆ. mahesh anand 80-90ರ ದಶಕದಲ್ಲಿ ಸಾಕಷ್ಟು ಖ್ಯಾತಿ ಗಳಿಸಿದ್ದರು. ಆದರೆ mahesh anand ಅವರ ಸ್ಥಿತಿ ಜೀವನದ ಕೊನೆಯ ದಿನಗಳಲ್ಲಿ ಅವರ ಸಾವಿನ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಗಳಿಸಿದ್ದರು. 18 ವರ್ಷ ಬಡತನದಲ್ಲೇ ಜೀವನ ಸಾಗಿಸುತ್ತಿದ್ದರು.
mahesh anand ಕೂಡ ತನ್ನ ಒಂಟಿತನದಿಂದ ತುಂಬಾ ನೊಂದಿದ್ದರು. ಒಮ್ಮೆ ಫೇಸ್ಬುಕ್ ಪೋಸ್ಟ್ನಲ್ಲಿ ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದರು. ಮಾರ್ಚ್ 13, 2017ರಂದು ಮಹೇಶ್ ಅವರು ತಮ್ಮ ಫೇಸ್ಬುಕ್ ಪೋಸ್ಟ್ನಲ್ಲಿ, ನನ್ನ ಸ್ನೇಹಿತರು ಮತ್ತು ಎಲ್ಲರೂ ನನ್ನನ್ನು ಮದ್ಯವ್ಯಸನಿ ಎಂದು ಕರೆಯುತ್ತಾರೆ. ನನಗೆ ಕುಟುಂಬವಿಲ್ಲ. ನನ್ನ ಮಲತಾಯಿ ನನಗೆ 6 ಕೋಟಿ ರು ವಂಚಿಸಿದ್ದಾರೆ. ನಾನು 300ಕ್ಕೂ ಹೆಚ್ಚು ಚಿತ್ರಗಳನ್ನು ಮಾಡಿದ್ದೇನೆ, ಆದರೆ ನಾನು ಮಾಡಿಲ್ಲ. ಕುಡಿಯುವ ನೀರನ್ನು ಖರೀದಿಸಲು ಸಹ ನನ್ನ ಬಳಿ ಹಣವಿಲ್ಲ. ಈ ಜಗತ್ತಿನಲ್ಲಿ ನನಗೆ ಒಬ್ಬ ಸ್ನೇಹಿತನೂ ಇಲ್ಲ. ಇದು ತುಂಬಾ ದುಃಖಕರವಾಗಿದೆ ಎಂದಿದ್ದರು. mahesh anand ತಮ್ಮ ವೃತ್ತಿಜೀವನದಲ್ಲಿ ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಚೊಚ್ಚಲ ಚಿತ್ರ 1984ರಲ್ಲಿ ಕರಿಷ್ಮಾ ಆಗಿದ್ದು, 2019ರ ಹಾಸ್ಯ ನಾಟಕ ರಂಗೀಲಾ ರಾಜ್ಯದಲ್ಲಿ ಅವರ ಕೊನೆಯ ತೆರೆಯ ಮೇಲೆ ಕಾಣಿಸಿಕೊಂಡರು. ಫೆಬ್ರವರಿ 2019ರಲ್ಲಿ ಅವರ ಮನೆಯ ಕಾಲಿಂಗ್ ಬೆಲ್ ಅನ್ನು ಹಲವು ಬಾರಿ ಮನೆ ಕೆಲಸದಾಕೆ ಬಾರಿಸಿದರೂ ಅವರಿಂದ ಯಾವುದೇ ಪ್ರತಿಕ್ರಿಯೆಯನ್ನು ಬರಲಿಲ್ಲ. mahesh anand ಮೃತಪಟ್ಟಿದ್ದರು. ಸೋಫಾ ಮೇಲೆ ಮದ್ಯದ ಬಾಟಲಿ ಮತ್ತು ಪಕ್ಕದ ಟೇಬಲ್ ಮೇಲೆ ಆಹಾರದ ತಟ್ಟೆಗಳು ಇತ್ತು. ಈ ಸಾವು ಆತ್ಮಹತ್ಯೆಯೋ ಅಥವಾ ಸಹಜ ಸಾವೋ ಎಂಬುದು ಗೊತ್ತಿಲ್ಲ. ಸಾವಾಗಿ ದಿನಗಳ ನಂತರ ವಿಚಾರ ಬೆಳಕಿಗೆ ಬಂದಿತ್ತು. mahesh anand ಅವರ ಜೀವನದಲ್ಲಿ 5 ಮದುವೆಯಾಗಿದ್ದರು. ಇಬ್ಬರು ಮಕ್ಕಳಿದ್ದರು. ಆನಂದ್ 1987ರಲ್ಲಿ Miss India International Erica Maria D'Souza ಅವರನ್ನು ಎರಡನೇ ವಿವಾಹವಾದರು. ತ್ರಿಶೂಲ್ ಆನಂದ್ ಎಂಬ ಗಂಡು ಮಗು ಹುಟ್ಟಿತು. ತ್ರಿಶೂಲ್ ಹೆಸರನ್ನು ಈಗ ಆಂಥೋನಿ ವೋಹ್ರಾ ಎಂದು ಬದಲಾಯಿಸಲಾಗಿದೆ. mahesh anand ಮೊದಲು ನಟಿ ರೀನಾ ರಾಯ್ ಅವರ ಸಹೋದರಿ ಬರ್ಕಾ ರಾಯ್ ಅವರನ್ನು ವಿವಾಹವಾದರು. ಈ ಮದುವೆಯು ತುಂಬಾ ಉಳಿಯಲಿಲ್ಲ. mahesh anand 1992ರಲ್ಲಿ ನಟ ಮಧು ಮಲ್ಹೋತ್ರಾ ಅವರನ್ನು ಮೂರನೇ ವಿವಾಹವಾದರು. ಆದರೆ ಈ ಮದುವೆ ಕೂಡ ತುಂಬಾ ದಿನ ಉಳಿಯಲಿಲ್ಲ. ನಾಲ್ಕನೇ ಬಾರಿಗೆ mahesh anand 2000ರಲ್ಲಿ ಟಿವಿ ನಟಿ ಉಷಾ ಬಚಾನಿಯೊಂದಿಗೆ ಮದುವೆಯಾದರು. ಆದರೆ ಎರಡೇ ವರ್ಷಕ್ಕೆ ಉಷಾ ಬೇರೆಯಾದರು. 2015ರಲ್ಲಿ mahesh anand ರಷ್ಯಾದ ಮೂಲದ ಮಹಿಳೆಯೊಂದಿಗೆ ಫೇಸ್ಬುಕ್ನಲ್ಲಿ ಚಿತ್ರವನ್ನು ಹಂಚಿಕೊಂಡಿದ್ದರು. ಮಹಿಳೆ ತನ್ನ ಹೆಂಡತಿ ಎಂದು ಸೂಚಿಸುವಂತೆ ಬರೆದುಕೊಂಡಿದ್ದರು. mahesh anand ಅವರು ತಮ್ಮ ಮಗನಿಗಾಗಿ ಹಂಬಲಿಸುತ್ತಿದ್ದ ಬಗ್ಗೆ ಹೇಳಿಕೊಂಡಿದ್ದರು. ಆದರೆ ಅದಾಗಲೇ ಎಲ್ಲರಿಂದ ದೂರವಾಗಿದ್ದರು. ಅನೇಕ ಬಾಲಿವುಡ್ ಸೆಲೆಬ್ರಿಟಿಗಳು.